ನಮಸ್ಕಾರ ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇವತ್ತಿನ ಎಪಿಸೋಡ್ ಒಣಗೋನ ಸೊಪ್ಪು. ಈ ಒಣಗೋನ ಸೊಪ್ಪು ಕೆರೆಗಳಲ್ಲಿ ನೀರಿಲ್ದಿರುವಾಗ ಆ ಸಮಯದಲ್ಲಿ ಸಿಗುತ್ತೆ ಇದು.
ನಮ್ಮ ಅವ್ವನ್ ಕಣ್ಣು ಆಪರೇಷನ್ ಮಾಡಿಸ್ಬೇಕು ಅಂತ
ಈ ಸೊಪ್ಪು ಸಿಗುವುದು ಬಹಳ ಬಹಳ ಕಷ್ಟ, ಆದರೆ ಸಿಕ್ಕಿದರೆ ಮಾತ್ರ ಬಿಡಬೇಡ್ರಿ.
ಅವ್ನ್ ದುಡ್ಡಿದ್ನಲ್ಲ, ಅವನು ನನ್ನ ಮದ್ವೆ ಆಗ್ಬೇಕು ಅಂದ್ರೆ ನಾನು ಅವನ್ಗೆ ಲಂಚ ಕೊಡ್ಬೇಕಂತೆ.
ಇದರಲ್ಲಿ ವಿಟಮಿನ್ ಸಿ ಇದೆ, ಮತ್ತು ಈ ಸೊಪ್ಪಿನಲ್ಲಿ ಬಂಗಾರ ಅಂಶ ಜಾಸ್ತಿ ಇದೆ.
ಲಂಚ ಅಂದ್ರೆ ವರದಕ್ಷಿಣೆ ವರದಕ್ಷಿಣೆ.
ಈಗ ಇರುವಂತಹ ಬಂಗಾರಕ್ಕೆ ಅತಿ ಹೆಚ್ಚು ರೇಟಿದೆ. ನಾವು ಬಂಗಾರ ಬಂಗಾರನ್ನು ಭಸ್ಮ ಮಾಡಿ ಸೇವನೆ ಮಾಡೋಕ್ಕಾಗಲ್ಲ.
ನಿನ್ನೆ ಬೆಲ್ಲದ ತರ ಸಿಹಿಯಾಗಿ ಮಾತಾಡ್ದ, ಆಮೇಲೆ ಮನೆ ಕೊಡ್ಸಕ್ಕೆ ವರದಕ್ಷಿಣೆ ಕೊಡ್ಬೇಕು
ಆದ್ದರಿಂದ ಈ ಸೊಪ್ಪನ್ನು ಸೇವನೆ ಮಾಡಿದ್ರೆ ಆ ಬಂಗಾರ ಭಸ್ಮ ಸೇವನೆ ಮಾಡಿದ ಅಷ್ಟು ಅಂಶದಲ್ಲಿದೆ.
ನೋಡಕ್ ಚೆನ್ನಾಗಿದ್ರೆ ಸಾಲದು,
ಇದು ಸಿಟಿ ಏರಿಯಾದಲ್ಲಿ ಅವರೇ ಒಂದು ಗಾಡೀಲಿ ಎತ್ಕೊಂಡ್ಬಂದು ಮಾರ್ತಾರದು.
ಯಾವಾಗ್ಲೂ ಬಡ್ಕೊಳ್ಳೋದು ನನ್ ಮದ್ವೆ ಆಗಕ್ಕಿಲ್ಲ ಅಂತ,
ಹಳ್ಳಿ ಕಡೆ ಅವರಿಗೆ ಕೆರೆಯಲ್ಲಿ ಸಿಗುತ್ತಿದು
ಮಾತೇ ಕೇಳಕ್ಕಿಲ್ಲ ಅಂತ.
ಈ ಸೊಪ್ಪು. ಇದು ಸೇವನೆಯಿಂದ ಕಣ್ಣಿಗೆ ಭಾರಿ ಒಳ್ಳೆಯದು, ಕಣ್ಣಿಗೆ ಭಾರಿ ಒಳ್ಳೆಯದು. ನಮ್ಮ ದೇಹದಲ್ಲಿ ಅತಿ ಹೆಚ್ಚು ಉಷ್ಣತೆ ಇದ್ದರೆ ಅದನ್ನು ತೆಗೆಯುವ ಶಕ್ತಿ ಇದಕ್ಕಿದೆ.
ಆಮ್ಯಾಕೆ ಹೆಂಗ್ ಮದ್ವೆ ಆಗಕ್ಕಾಯ್ತದೆ ಅಂತೀನಿ. ಮುಂಚೆನೆ ದುಡ್ಡು ಬೇಕು ಅಂತ ಕೇಳ್ದವ್ನು ಮದ್ವೆ ಆದ್ಮೇಲೆ ದುಡ್ಡು ತರಲ್ಲ ಲಂಚ ಕೊಡಲ್ಲ ಅಂತ ಏನ್ ಗ್ಯಾರಂಟಿ?
ಮತ್ತು ಇದರಲ್ಲಿ
ಅದಕ್ಕೆ ಕಣ್ಣು ಆಪರೇಷನ್ ಆಗೋವರೆಗೂ ನಾನು ಮದ್ವೆ ಆಗ್ಬಾರ್ದು ಅಂತ ನಿರ್ಧಾರ ಮಾಡೀನಿ.
ಆಂಟಿ ಆಕ್ಸಿಡೆಂಟಲ್ ಅಂತೀವಿ, ಆಂಟಿ ಫಂಗಲ್ ಅಂತೀವಿ. ಈ ಅಂಶಗಳಲ್ಲಿ ಇದರಲ್ಲಿ ಅಡಕವಾಗಿದೆ. ಇದನ್ನು ನಾವು ಸೇವನೆ ಮಾಡೋದ್ರಿಂದ ನಮಗೆ ಅವೆಲ್ಲ ಸಿಕ್ಕೋದ್ರಿಂದ ನಮ್ಮ ದೇಹ ಸಮೃದ್ಧಿಯಾಗಿ ಇರಲು ಸಾಧ್ಯವಾಗುತ್ತೆ. ರೋಗ ನಿರೋಧಕ ಶಕ್ತಿ ಜಾಸ್ತಿ ನಮ್ಮಲ್ಲಿ ಆಗುತ್ತೆ.
ನಮ್ಮ ನನ್ನ ಅಂಗಡಿನ ದೊಡ್ಡದ್ ಮಾಡ್ಬೇಕು
ಈ ಸೊಪ್ಪು ಅಷ್ಟು ನಮಗೆ ಒಳ್ಳೆಯದಾಗುತ್ತೆ.
ಮಾರ್ಕೆಟ್ ಹೋಗಿ ಜಾಗ ನೋಡ್ಕೊ ಬಂದಿದ್ದೀನಿ.
ಯಾವ ಥರ ಮಾ ಯಾವ ಥರ ತಯಾರು ಮಾಡ್ಕೋಬೇಕು?
ಸಂಪಾದನೆ ಮಾಡಿ ಅವನ್ ಕಣ್ಣು ಆಪರೇಷನ್ ಮಾಡಿಸ್ತೀನಿ.
ಬೇಳೆ ಹಾಕಿ ಇದು ಸಣ್ಣ ಸಣ್ಣ ಕತ್ತರಿಸಿ,
ಮದ್ವೆ ಗಿದ್ವೆ ಎಲ್ಲ.
ಅಂದರೆ ಕ್ಲೀನ್ ಮಾಡಿ ಸಣ್ಣ ಸಣ್ಣ ಕತ್ತರಿಸಿ ಅದನ್ನು ಬೇಯಿಸಿ ಪಲ್ಯವಾಗಿ ಆ ನೀರನ್ನು ಸಾಂಬಾರಾಗಿ ನಾವು ಮಾಡ್ಕೋಬೋದು. ಬಹಳ ರುಚಿಕರವಾಗಿರ್ತದೆ. ಸೊಪ್ಪು ಅಷ್ಟೇ, ಆ ಸಾಂಬಾರು ಅಷ್ಟೇ ಬಹಳ ರುಚಿಕರವಾಗಿರ್ತದೆ. ಇದು ಅದೇ ಸೊಪ್ಪೆಲ್ಲ ಬೆಂದ ಮೇಲೆ ಒಗ್ಗರಣೆ ಗಿಗ್ಗರಣೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಇವೆಲ್ಲ ಮಾಡೋದ್ರಿಂದ ಬಹಳ ರುಚಿಕರವಾಗಿರ್ತದೆ, ಅಷ್ಟು ಚೆಂದಾಗಿರ್ತದೆ ಇದು. ಮತ್ತು ನಮ್ಮ ದೇಹಕ್ಕೆ ಹೋದಾಗ ಈ ಕಾನ್ಸ್ಟಿಪೇಷನ್ ಅಂತಾರೆ ಕೆಲವರು, ಮಲಬದ್ಧತೆ, ಅದನ್ನು ನಿವಾರಣೆ ಮಾಡ್ತದೆ. ಒಂದಲ್ಲ ಎರಡಲ್ಲ ಅನೇಕ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಈ ಒಂದು ಸೊಪ್ಪಿಗಿದೆ ಸ್ನೇಹಿತರೆ. ದಯವಿಟ್ಟು ಇದನ್ನು ಎಲ್ಲಾದರೂ ಲಭ್ಯವಾದ ಸಿಕ್ಕಿದರೆ ಬಿಡಬೇಡ್ರಿ. ಇದು ಹೊನಗೊನೆ ಸೊಪ್ಪು ಅಂತ ಬಹಳ ಒಳ್ಳೆಯ ಸೊಪ್ಪು, ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ಇದು ಸೇವನೆ ಮಾಡೋದ್ರಿಂದ ನಮಗೆ ಅಷ್ಟೇ ಒಳ್ಳೆಯದಾಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.